ಹಾಯ್ ಎವ್ರಿವನ್, ಇವತ್ತು ನಾನು ಹೈದರಾಬಾದಿ ದಾಲ್ಚ ಮಾಡ್ತಾಯಿದ್ದೀನಿ, ಟ್ರೈ ಮಾಡಿ. 1 ಕಪ್ಪು ಕಡಲೆಬೇಳೆ, 1 ಕಪ್ಪು ತೊಗರಿಬೇಳೆ, 1 ಕಪ್ಪು ಹೆಸರುಬೇಳೆ. ಈ ಮೂರನ್ನು ಚೆನ್ನಾಗಿ ನೀರಲ್ಲಿ ಒಂದೆರಡು ಸಲ ತೊಳೆದು ಒಂದು ಹಾಫ್ ಆನ್ ಅವರು ನೆನೆಯಕ್ಕೆ ಬಿಡೋಣ. ಹುಣಸೆ ಹಣ್ಣನ್ನು ಬಿಸಿನೀರಲ್ಲಿ ನೆನೆಸಾಕಿದ್ದೀನಿ. ಸೋರೆಕಾಯಿ, ಈರುಳ್ಳಿ, ಟೊಮೊಟೊ, ಹುಣಸೆ ರಸ, ಒಣಮೆಣ್ಸಿನ್ಕಾಯಿ, ಲವಂಗ, ಚಕ್ಕೆ, ಏಲಕ್ಕಿ, ಹಸಿಮೆಣ್ಸಿನ್ಕಾಯಿ, ಜೀರಿಗೆ ಮೆಣಸು, ಪುದೀನ, ಕೊತ್ತಂಬರಿ ಸೊಪ್ಪು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಗರಂ ಮಸಾಲ, ಧನಿಯಾ ಪೌಡರ್, ಚಿಲ್ಲಿ ಪೌಡರ್, ಅರಿಶಿನ, ಇದು ಕಸೂರಿ ಮೆಥಿ. ಇದು ಅರ್ಧ ಗಂಟೆ ನೆಂದಿದೆ ಬೇಳೆಗಳು. ಈ ನೆಂದಿರೋ ಬೇಳೆಗಳನ್ನ ಒಂದು ಕಪ್ಪಲ್ಲಿ ಮೆಜರ್ ಮಾಡ್ಕೊಳ್ಳಿ. ಅದು ಎಷ್ಟು ಬರುತ್ತೆ, ಒಂದು ಬೇರೆ ಬೌಲಲ್ಲಿ ಫುಲ್ ಬರಬೇಕು. ಆ ಫುಲ್ ಬರೋ ಬೌಲಲ್ಲಿ ಮೂರಷ್ಟು ನೀರು ಹಾಕಿ ಬೇಯಿಸಬೇಕು. ನೋಡಿ, ಇವಾಗ ಕುಕ್ಕರ್ಗೆ ಬೇಳೆಗಳನ್ನು ಹಾಕ್ತಾಯಿದ್ದೀನಿ. ನನಗೆ ಈ ಬೌಲಲ್ಲಿ ಫುಲ್ ಬಂದಿದೆ, ಇದರಲ್ಲಿ ಮೂರಷ್ಟು ನೀರು ಹಾಕ್ತೀನಿ. ಒಂದು ಈರುಳ್ಳಿ ದಪ್ಪ ಕಟ್ ಮಾಡಿರೋದು, ಮತ್ತು 2 ಟೊಮೊಟೊ. ನಾನು ತೋರಿಸಿರೋ ಟೊಮೊಟೊನಲ್ಲಿ ಇದಕ್ಕೆ ಅರ್ಧ ಟೊಮೊಟೊ ಹಾಕೋಣ. ನೋಡಿ, ಅರ್ಧ ಹಾಕಿದ್ದೀನಿ, ಇನ್ನು ಅರ್ಧ ಒಗ್ಗರಣೆಗೆ ಹಾಕಬೇಕು. ಸ್ವಲ್ಪ ಅರಿಶಿನ, ಇನ್ನು ಸ್ವಲ್ಪ ಅರಿಶಿನ ಒಗ್ಗರಣೆಗೆ ಹಾಕ್ತೀನಿ. ಕಸೂರಿ ಮೆಥಿ, ರುಚಿಗೆ ತಕ್ಕಷ್ಟು ಉಪ್ಪು. ಬೌಲು ನೀರು ಹಾಕ್ತಾಯಿದ್ದೀನಿ. ಈಗ ಲಿಡ್ಡನ್ನು ಕ್ಲೋಸ್ ಮಾಡಿ 3 ವಿಷಲ್ ಬರೆಸ್ಕೊತೀನಿ. ಅದೇ ಬೇಳೆಗೆ ಪುದೀನ ಒಂದು ಅರ್ಧ ಕಟ್ ಮಾಡಿರೋದ್ರಲ್ಲಿ ಅರ್ಧ ಕೊತ್ತಂಬರಿ ಹಾಕಿ ಲಿಡ್ ಕ್ಲೋಸ್ ಮಾಡಿ 3 ವಿಷಲ್ ಬರೆಸ್ಕೊತೀನಿ. ಈಗ ಎಣ್ಣೆ ಕಾದಿದೆ, ಜೀರಿಗೆ ಹಾಕ್ತಾಯಿದ್ದೀನಿ. ಮತ್ತು ಇದು ಎಲ್ಲ ಸ್ಪೈಸಸ್ ಹಾಕ್ತಾಯಿದ್ದೀನಿ. ಇದು ಹಾಕ್ತಾ ಇದ್ದಾಗೆ ಈರುಳ್ಳಿ ಹಾಕ್ಬಿಡೋಣ.
ಇಷ್ಟು ಈರುಳ್ಳಿ ಹುರಿದ್ರೆ ಸಾಕು. ಈಗ ಮಿಕ್ಕಿದ್ದ ಅರ್ಧ ಟೊಮೊಟೊ ಇತ್ತಲ್ಲ, ಅದನ್ನು ಹಾಕ್ತಾಯಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಹುರ್ಕೊಳ್ಳೋಣ. ಹೀಗೆ ಟೊಮೊಟೊ ಸ್ವಲ್ಪ ಸಾಫ್ಟ್ ಆದಮೇಲೆ ಚಿಲ್ಲಿ ಪೌಡ್ರ್, ಧನಿಯಾ ಪೌಡರ್, ಗರಂ ಮಸಾಲ, ಅರಿಶಿನ ಪುಡಿ ಎಲ್ಲ ಹಾಕ್ತಾಯಿದ್ದೀನಿ. ಇದನ್ನು ಸ್ವಲ್ಪ ಫ್ರೈ ಮಾಡಿಕೊಂಡು ಸ್ವಲ್ಪ ಮಸಾಲೆಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕೋಣ. ಯಾಕಂದರೆ ಆಲ್ರೆಡಿ ನಾವು ಕುಕ್ಕರ್ಗೆ ಉಪ್ಪು ಹಾಕಿದ್ದೀನಿ ಬೇಳೆ ಬೇಯುವಾಗ. ಇವಾಗ ಸೋರೆಕಾಯಿ ಹಾಕ್ತಾಯಿದ್ದೀನಿ. ಒಂದೆರಡು ನಿಮಿಷ ಹೀಗೆ ಫ್ರೈ ಮಾಡಿಕೊಂಡು ಈಗ ಒಂದು ಗ್ಲಾಸಷ್ಟು ನೀರು ಹಾಕ್ಕೊಂಡು ಬೇಯಿಸ್ಕೊಳ್ಳೋಣ. ತುಂಬ ನೀರು ಹಾಕ್ಬಾರ್ದು, ಬೇಡ, ಯಾಕಂದರೆ ಕುಕ್ಕರಲ್ಲಿ ಬೇಳೆ ಜೊತೆ ನೀರಿರುತ್ತೆ. ನೋಡಿ, ಈಗ ಇಷ್ಟು ಬೆಂದರೆ ಸಾಕು ಬೇಳೆ. ನೋಡಿ, ಈ ಥರ ಸ್ವಲ್ಪ ಹಿಂಗೆ ಸ್ಮ್ಯಾಶ್ ಮಾಡ್ಕೋಬೇಕು. ಒಂದು 10 ಮಿನಿಟ್ಸ್ ಬೆಂದಿದೆ. ಬೆಂದಿದ್ದ ಬೇಳೆ ಹಾಕ್ತಾಯಿದ್ದೀನಿ. ಬೇಳೆ ಬೇಯಿಸಿದ್ದ ನೀರಿತ್ತು, ಸೊ ಅದನ್ನು ಸ್ವಲ್ಪ ಹಾಕ್ತಾಯಿದ್ದೀನಿ. ಮತ್ತು ಇದಕ್ಕೇ ಸ್ವಲ್ಪ ಹುಣಸೆ ರಸ ತೋರಿಸಿದ್ನಲ್ಲ, ಅದು ಹುಣಸೆ ರಸನ ಹಾಕೋಣ. ಸೀಳಿರೋ ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು. ನನಗೆ ಸ್ವಲ್ಪ ಉಪ್ಪು ಕಮ್ಮಿ ಅನ್ನಿಸ್ತು, ಸೊ ಇನ್ನು ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ನೀವು ರುಚಿ ನೋಡಿಕೊಂಡು ಉಪ್ಪು ಹಾಕ್ಕೊಳ್ಳಿ. ಇವಾಗ ಇದನ್ನು ಸಿಮ್ಮಲ್ಲಿ ಒಂದು 10 ನಿಮಿಷ ಇಲ್ಲ 7-8 ನಿಮಿಷ ಬೇಯಿಸೋಣ. ಇವಾಗ 10 ನಿಮಿಷ ನೋಡಿ ಕುದ್ದಿದೆ ಚೆನ್ನಾಗಿ. Dalcha ready. White rice, basmati rice, jeera rice ಯಾವುದಕ್ಕಾದರೂ use ಮಾಡ್ಬೋದು. ತುಂಬಾ ಡಿಲಿಷಿಯಸ್ ಆಗಿರುತ್ತೆ.